ಗಜೇಂದ್ರ, ಏನೋ ಮುಖ್ಯದ ವಿಚಾರ ಮಾತನಾಡ್ಬೇಕು ಅಂತ ಹೇಳಿ ಅಲ್ಲಿಂದ ಇಲ್ಲಿ ತಿರುಗಾಡ್ತಿದ್ರ, ಏನೋ ಸಮಾಚಾರ?
ವಿಚಾರ ಇದೆ ಗೆಳೆಯ, ಅದನ್ನ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಹೇಳ್ದೆ ನನ್ನ ಕೈಲಿ ಇರೋಕ್ಕೂ ಆಗ್ತಾ ಇಲ್ಲ ಕಣೋ.
ಅದಕ್ಕೆ ಯಾಕೋ ಸಂಕೋಚ ಪಡ್ತೀಯ? ನೀನ್ ನನ್ನ ಸ್ನೇಹಿತರ ಮಾತಲ್ಲ, ಸಂಬಂಧಿನೂ ಕೂಡ.
ಏನೋ ಆದರ್ಶ್, ನಾನು ನಿನ್ ಸಂಬಂಧಿನ? ಅದೇಗೋ?
ನೋಡೋ, ನಂಗೆ ಸುತ್ತಿ ಬಳಸಿ ಮಾತನಾಡಕ್ ಬರಲ್ಲ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನನ್ನ ತಂಗಿ ಅಮೃತನ ನಿನ್ನ ಕೊಟ್ಟು ಮದುವೆ ಮಾಡ್ಬೇಕು ಅನ್ಕೊಂಡಿದೀನಿ. ಇದಕ್ಕೆ ನಿನ್ಗೆ ಒಪ್ಪಿಗೆ ಇದೆ ಗೆಳೆಯ?
ಆದರ್ಶ್, ನಿನ್ನ ಈ ದಿವ್ಯವಾಣಿ ಕೇಳಿ ನನಗೆ ಬಹಳ ಆನಂದ ಆಯ್ತು ಕಣೋ. ಬಂಗಾರದ ಗುಡಿ ಅಳಿಯಬೇಕು ಅಂದ್ರು ನಾನು ಪುಣ್ಯ ಮಾಡಿದ್ದೆ. ಆದರ್ಶ್, ಈ ಮಾತು ನಿಜನಾ? ಇದರಲ್ಲೇನು ಒಳಮರ್ಮ ಇಲ್ಲ ತಾನೆ?
ನೋಡೋ, ನಿನ್ನಂತ ಪ್ರೇಮ ಸ್ಟಾಕ್ನ ಮದುವೆ ಆಗಲು ನನ್ನ ತಂಗಿ ಪುಣ್ಯ ಮಾಡಿರ್ಬೇಕು. ನಾನು ಹೇಳ್ತಿರೋ ಮಾತು ಸತ್ಯ. ಮಾತು ತಪ್ಪಿ ನಡೆಯುವ ವಂಶ ನಮ್ದಲ್ಲ. ಇದು ಸತ್ಯ, ಸತ್ಯ, ಸತ್ಯ.
ಆದರ್ಶ್, ನನಗೆ ಬಹಳ ಸಂತೋಷ ಆಯ್ತು ಕಣೋ. ಅದಕ್ಕೆ ಕಣ ಹೇಳೋದು ಸ್ನೇಹ ಸಂಬಂಧ ಅಂತ. ನೋಡು ಆದರ್ಶ್, ನಾನು ಬಂದು ವಿಚಾರನೆ ಮರ್ತ್ಬಿಟ್ಟೆ. ನೀನು ನಿಮ್ಮ ಮನೇಲಿ ಸಂತೋಷದಿಂದ ಇದ್ದೇನೋ?
ಇದೇನೋ ಈಗ ಕೇಳ್ತಿದ್ಯಾ? ನಾನು ತುಂಬಾ ಸಂತೋಷವಾಗಿ ಆನಂದವಾಗಿದ್ದೀನಿ. ಅದು ಸರಿ, ಈ ಮಾತನ್ನು ಹೇಗೆ ಕೇಳ್ತಿದ್ಯಾ?
ಯಾಕಂದ್ರೆ ನೀನೊಬ್ಬ ಮುಗ್ಧ ಜೀವಿ ಕಣೋ. ಕೆಲವು ಭಗ್ನ ಸತ್ಯಗಳು ನಿನಗೆ ಅರ್ಥ ಆಗಲ್ಲ.
ಗಜೇಂದ್ರ, ಭಗ್ನ ಸತ್ಯಗಳಂದ್ರೆ ಏನು ನನಗೊಂದು ಅರ್ಥವಾಗ್ತಿಲ್ಲ. ನೇರವಾಗಿ ವಿಷಯಕ್ಕೆ ಬರೋ.
ಬರ್ತೀನಿ ಗೆಳೆಯ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಿನ್ ತಮ್ಮ ಸಾಗರ್ ಅಂತಿದೆಯಲ್ಲ, ಅವನು ನಿನ್ನ ಸ್ವಂತ ತಮ್ಮನೇನೋ? ನಿನ್ನ ತಾಯಿ ಅನ್ನಪೂರ್ಣೇಶ್ವರ ಜನ್ಮ ಕೊಟ್ಟ ಮಗನ? ಆದರ್ಶ್, ನಿನ್ ತಾಯಿ ಸತ್ತಾಗ ಅಂತ್ಯ ಸಂಸ್ಕಾರ ಮಾಡಿದವ್ರು ಯಾರ?
ಬಾಯ್ತಾಗ.
ನೋಡೋ ಗಜೇಂದ್ರ, ಸಾಗರು ನನ್ನ ಒಡಹುಟ್ಟಿಲೇ ಇರ್ಬೋದು ಕಣೋ, ಆದ್ರೆ ನನ್ನ ಚಿಕ್ಕಪ್ಪನ ಮಗ ಅಂದ್ಮೇಲೆ ತಮ್ಮ ಇದ್ದಂತೆ. ಅದಲ್ಲದೆ ನನ್ನ ತಾಯಿ ತೀರ್ಕೊಂಡಾಗ ಅಂತ್ಯ ಸಂಸ್ಕಾರ ಮಾಡಿದ್ದು ಆ ಸಾಗರ ಕಣೋ. ಅದ್ರಲ್ಲಿ ತಪ್ಪೇನಿದೆ?
ತಪ್ಪೇನಿದೆ? ನಿನ್ ತಾಯಿ ಸತ್ತಾಗ ಅಂತ್ಯ ಸಂಸ್ಕಾರ ಮಾಡಿದ್ದು ಆ ನಿನ್ನ ಚಿಕ್ಕಪ್ಪನ ಮಗ. ಅಂದ್ರೆ ನಿನ್ನ ತಂದೆಯ ಪ್ರೀತಿಯ ಮಗ ಆ ನಿನ್ನ ಚಿಕ್ಕಪ್ಪನ ಮಗ ಕಣ. ಮುಂದೆ ಈ ಹತ್ತೂರಿಗೆ ಒಡೆಯನಾಗವನು ಆ ನಿನ್ನ ಚಿಕ್ಕಪ್ಪನ ಮಗ. ಈ ಬಂಗಾರದ ಗುಡಿಯ ಪ್ರೀತಿಯ ಮಗ ಆ ನಿನ್ನ ಚಿಕ್ಕಪ್ಪನ ಮಗ. ಆದರ್ಶ್, ಹಾಗಾದ್ರೆ ಈ ಬಂಗಾರದ ಗುಡಿಲಿ ನೀನೇನು, ನಿನ್ ಕೆಲಸ ಏನು?
ಗಜೇಂದ್ರ, ಏನ್ ಹೇಳ್ತಿದ್ಯೋ? ನೀನ್ ಹೇಳ್ತಿರೋ ಮಾತಿಗೂ ನಾನ್ ಆಡ್ತಿರೋ ಮಾತಿಗೂ ಒಂದಕ್ಕೊಂದು ಸಂಬಂಧ ಇಲ್ವಲ್ಲೋ?
<laughs> ಸಂಬಂಧ ಇದೆ ಮಿತ್ರ, ಸಂಬಂಧ ಇದೆ. ಮುಂದೆ ಹತ್ತೂರಿಗೆ ಒಡೆಯನಾಗವನು ಆ ನಿನ್ನ ಚಿಕ್ಕಪ್ಪನ ಮಗ ಗೆಳೆಯ. ನೀನು ಅವನ ಸೇವಕನಾಗ್ಬೇಕಾಗುತ್ತೆ ಅನ್ನೋದೇ ನನ್ನ ಆತಂಕ. ಯಾವುದೇ ಕಾರಣಕ್ಕೂ ನನ್ನ ಗೆಳೆಯನಿಗೆ ಅವಮಾನ ಆಗ್ಬಾರ್ದು ಕಣೋ, ಅದೇ ನನ್ನ ಆಸೆ.
ಹೌದು ಕಣೋ, ನೀನ್ ಹೇಳ್ದಾಗೆ ಸರಿ. ನನ್ನ ತಂದೆಗೆ ಸಾಗರ್ ಅಂದ್ರೆ ಬಲು ಮಮತೆ. ಇಂದು ನಿನ್ನನ್ನು ಹೆಚ್ಚಿಸೋಕೆ ಧನ್ಯವಾದಗಳು ಕಣೋ. ಇಲ್ಲದಿದ್ದರೆ ನನ್ನ ಅವತ್ತಿಗೆ ನಾನೇ ಕಾರಣನಾಗ್ಬಿಡ್ತಿದ್ದೆ.
ಅದಕ್ಕೆ ಮಿತ್ರ ಹೇಳೋದು ಸ್ನೇಹ ಸಂಬಂಧ ಅಂತ. ನೀನು ಇವಾಗ್ಲೇ ಹೋಗಿ ಹೇಗಾದ್ರೂ ಉಪಾಯ ಮಾಡಿ ಆ ಸಾಗರ್ನ ಮನೆಯಿಂದ ಹೊರಗಾಕು. ನಿನಗೆ ಒಳ್ಳೇದಾಗ್ಲಿ. ಆಲ್ the best ಗೆಳೆಯ, ಹೋಗಿದ್ ಬಾ.
ಸರಿ ಗೆಳೆಯ, ನೀನ್ ಹೇಳ್ದಂತೆ ಮಾಡ್ತೀನಿ. ಒಡೆಯರ್ ಪಟ್ಟ ಪಡಿಬೇಕು ಅಂದ್ರೆ ಈಗ್ಲೇ ಹೋಗಿ ಆ ಸಾಗರ್ನ ಹೊರಗಡೆ ಕಳಿಸ್ತೀನಿ. ನಾನು ನಿನ್ ಬರ್ತೀನಿ ಕಣ.
ಸರಿ ಮಿತ್ರ, ಹೋಗಿದ್ ಬಾ. ಏಯ್. <laughs> ಹೋಗು ಮಿತ್ರ, ಹೋಗು. ನಾನ್ ಬೀಸಿದ ಬಲೆಗ ಈ ಬಂಗಾರದ ಗುಡಿಯ ಹುಲಿಯೇ ಸಿಕ್ಕಿ ಬಿದ್ದಿದೆ. ನನ್ನ ಕಾರ್ಯ ಸಾಧನೆಗೆ ಕಾಲ ಸಮೀಪಿಸ್ತಾ ಇದೆ. <laughs> ನಾಗವೇಣಿ, ನಿನ್ನನ್ನ ನಾನು ದಪ್ಪುಂಗೆಗೆ ತಲೆದು ಆವಾಗ್ತವೆ ಅನ್ಕೊಂಡೆ.
ಆದ್ರೆ ನೀನು ನನ್ನನ್ನೇ ಕಚ್ಚೋ ಕಾಳಿಂಗ ಸರ್ಪ ಅದೆಲ್ಲ. ನಿನ್ಗಾಗಿ ನಾನು ಮಾಡಿದ ಸಹಾಯವೆಲ್ಲ ಹುತ್ತದಲ್ಲಿರುವ ಹಾವಿಗೆ ಹಾಲಿರದಂತಾಯ್ತು. ಏಯ್, ನಾನೇನು ನಿನ್ನನ್ನ ಬಂಗಾರದ ಗುಡಿಯ ಪಟ್ಟದ ರಾಣಿ ಮಾಡ್ಬೇಕು ಅನ್ಕೊಂಡೆ. ಆದ್ರೆ ನೀನು ಬಿಕಾರಿಯಾಗಿ ಇರ್ತೀನಿ ಅನ್ನೋ ನಿನ್ನ ಅವಿವೇಕ್ತನಕ್ಕೆ ನಾನ್ ತಾನೇ ಏನ್ ಮಾಡ್ಲಿ? ನಾಗವೇಣಿ, ನನ್ನಾಟ ಶುರುವಾಗಿದೆ, ನೀನೇ ಕಾದ್ ನೋಡ್ತಾ ಇರು. ನಾನು ಹಚ್ಚಿದ ಬೆಂಕಿ ಹೇಗ ನಿನ್ನ ಬಂಗಾರದ ಗುಡಿಯನ್ನು ಹತ್ತಿ ದಗ ದಗ ದಗನೆ ಅಂತ ಉರಿಸ್ತಿದೆ ಅಂತ. ಹೇಗಿದ್ರು ಅವರನ್ನ ಆದರ್ಶ್ ಅಮೃತಳ ನನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟವನೆ. ಹೇಗಾದ್ರೂ ಮಾಡಿ ಆ ಚಂದನದ ಗೊಂಬೆನ ಮದುವೆ ಮಾಡಿಕೊಂಡು ಅವಳ ಅಂಗಾಂಗಗಳನ್ನು ಸವಿದು ನನ್ನ ಮನಸ್ಸು ಇಚ್ಛೆಯಂತೆ ಅವಳನ್ನು ಅನುಭವಿಸಿ ಇಂಚಿಂಚಾಗಿ ಅವಳಿಗೆ ಚಿತ್ರ ಹಿಂಸು ಕೊಟ್ಟು ಕೊಲ್ಲಿಲ್ಲ ಅಂದ್ರೆ ನನ್ನ ಹೆಸರು ಗಜೇಂದ್ರನೇ ಅಲ್ಲ. ಚಿನ್ನ ಬಾರೆ, ಬಂದು ನನ್ನ ಕಾಮದಾಹವನ್ನು ತೀರಿಸು ಬಾರೆ.